ಅದೇ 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 ಇವ್ರು ಹಂಗಲ್ಲ, ಇವ್ ಇವ್ರ ದುಡ್ಡು
ಏನ್ ಸರ್ ಇವರು ಥೂ ಅಸಹ್ಯ. ಇಷ್ಟು ಮಟ್ಟಕ್ಕೆ ಕೀಳ ವೀರೇಂದ್ರ ಹೆಗ್ಗಡೆ ಅವ್ರು ಇಷ್ಟು ಕೀಳು ಮಟ್ಟಕ್ಕೆ ಇಳ್ಬೇಕಾ? ಇಷ್ಟೊಂದು ಕೀಳು ಮಟ್ಟಕ್ಕೆ?
ಅಲ್ಲಲ್ಲ, ಈಗ ನಾವು ಅದೇ ಹೇಳ್ಬೋದಲ್ರಿ, ಬಡ್ಡಿ ಮಾನವನೇ ಹೇಳ್ಬೋದು, ಈಗ ದೇವಮಾನವ ಹೇಳೋಕ್ಕಾಗೋದಿಲ್ಲ.
ಅದೇ ಬಡ್ಡಿ ಮಾನವನೇ. ಹ್ಮ್
ಅದೊಂದು ಹಾಂ dharmasthala sangha ನಮ್ದು ಇತ್ತು ಅದು.
ಓಕೆ.
ಹಾಂ ಅದು ಸಂಪೂರ್ಣ ಸುರಕ್ಷಿತ ಮಾಡಿದರು ಅವರು.
ಹ್ಮ್ ಹ್ಮ್
ಅದು ನಾನು ಏಳು ತಿಂಗಳಾಯ್ತು ಅವ್ರಿಗೆ ಕೊಟ್ಟದ್ದು. ಅಂದರೆ ನಮ್ಮ ಮನೆಯವ್ರಿಗೆ ಅದು ಐದಾರು ತಿಂಗಳಲ್ಲೇನೋ ಮಗು ಡೆತ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅದು ಡೆತ್ ಆದ್ಮೇಲೆ ಮೇಡಮ್ ಅಂದರು, ತಕೊ ಕೊಡಿ ನಿಮಗೆ ಇನ್ಶೂರೆನ್ಸ್ ಕ್ಲೇಮ್ ಆಗ್ತದೆ ಅಂದರು.
ಹ್ಮ್ ಹ್ಮ್ ಹ್ಮ್
ತಕೊಂಡು ಹೋಗಿ ಕೊಟ್ಟೆ ನಾನು. ಕೊಟ್ಟು ಕೊಟ್ಟು ಏಳು ತಿಂಗಳಾದರೂ ಇನ್ನೂ ಕ್ಲೇಮ್ ಅಲ್ಲ, ಏನೂ ಅಲ್ಲ, ಕೊಡಲೇ ಇಲ್ಲ ಅವರು ಏನು.
ಹ್ಮ್ ಯಾಕಂತೆ
ಹಾಂ
ಯಾಕಂತೆ
ಎಂತಂದರೆ ಸರ,
ಯಾಕೆ ಯಾಕೆ ಕೊಡ್ಲಿಲ್ಲ ಅವರು?
ಯಾಕೆ ಕೇಳೇ ಗೊತ್ತಿಲ್ಲ. ಕಡೆಗೆ ಈಗ ಕೇಳಿದ್ರೆ ಮಗು ಡೆತ್ ಆದರೆ ಇಲ್ಲ ಅದು ಹಾಗಿಲ್ಲ ಹಿಂಗಂದ್ರೆ ನಾ ಕೇಳಿದೆ, ಮಗುಗೆ ಇನ್ಶೂರೆನ್ಸ್ ಮಾಡಿದ್ರೆ ಇಲ್ಲ ನೀವು ಸಾಲ ತಗೊಂಡವ್ರಿಗೆ ಭದ್ರತೆ ಮಾಡಿದ್ರ ಕೇಳಿದೆ.
ಹ್ಮ್
ಹಾಂ ಕಡೆಗೆ ಇವತ್ತೇ ಅದೇ ನಾ ಹೇಳಿದೆ, ನಮ್ಮ ತಾಯಿಯವ್ರದ್ದು ಒಂದು ಲಕ್ಷ ಇತ್ತು, ನಾನು ಅದು ತುಂಬುದಿಲ್ಲ, ಹದಿನೈದು ಸಾವಿರ ನಿಮ್ದು ಇನ್ಶೂರೆನ್ಸ್ ಕ್ಲೈಮ್ ಆಗ್ಬೇಕು, ನಮ್ಮದು ತಾಯಿಯವ್ರದ್ದು ಇನ್ಶೂರೆನ್ಸ್ದು ರಿಸೀಟ್ ಕೊಡಿ ವರ್ಷ ವರ್ಷ ತುಂಬೋದು, ಅದೆಲ್ಲ ತುಂಬಿ ನೀವು ಅದೆಲ್ಲ ಕೊಟ್ಟಿದ್ರೆ ನಿಮ್ದು ನೀವು ತಗೊಂಡ ದುಡ್ಡು ನಮ್ದು ಇನ್ಶೂರೆನ್ಸ್ ಎಷ್ಟು ವರ್ಷ ತುಂಬಿದ್ರೆ ಅಷ್ಟು ನೀವು ಮುರ್ಕೊಳ್ಳಿ, ಉಳಿತಾಯನು ಮುರ್ಕೊಳ್ಳಿ, ಅದ್ರ ಎಷ್ಟು ಅಮೌಂಟ್ ಆದ್ಯ ನಾನು ನಾಲ್ಕು ಅಥವಾ ಐದು ತಿಂಗಳ ನನಗೆ ಟೈಮ್ ಕೊಡಿ, ಅದ್ರ ಮತ್ತೆ ಮಧ್ಯದಲ್ಲಿ ಒಂದು ರೂಪಾಯಿನೂ ಬಡ್ಡಿ ತುಂಬುವುದಿಲ್ಲ, ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಕೊಡ್ತೀನಿ ಅಂದೆ ಸರ್ಗೆ.
ಹ್ಮ್ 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 ಹ್ಮ್
ಹಾಂ ಅದು ಹೇಳಿದ್ದೇನೆ. ಈಗ ಅದಷ್ಟೇ ಮಾತಾಡ್ಕೊಂಡು ಕಡೆಗೆ ಅಲ್ಲಿ ಇದ್ದಂಥ ಸದ್ಯ ಸರ್ಗೆ ಹೇಳಿದೆ, ನಾಳೆ ನಮ್ಮನೆಗೆ ಬರೋಂಗಿಲ್ಲ ನೀವು, ನಮ್ಮಿಂದ ನಿಮ್ಗೆ ಅನ್ಯಾಯ ಇಲ್ಲ.
ಹ್ಮ್
ನಾನು ಇಷ್ಟು ವರ್ಷ ತಾಯಿಯವ್ರ ಸಂಘ ಮಾಡಿದಾಗ ಒಂದು ವರ್ಷನೂ ಪೆಂಡಿಂಗ್ ಇಲ್ಲದೆ ಕಂಟಿನ್ಯೂ ಕಂತು ಕಟ್ಕೊಂತ ಬಂದವ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಎಂಟು ತಿಂಗಳಾದರೂ ನೀವು ಮುಕ್ಕಳಡಿಗೆ ಅದು ಹಾಕೊಂಡು ಇಟ್ಟಿದ್ದೀರಲ್ಲ ನಾವು ಕೊಟ್ಟಂಥ ಇನ್ಸೂರೆನ್ಸು, ಒಂದು ಮ ನಿಮ್ಗೆ ಸರ್ಗೆ ಮೇನ್ ಅಧಿಕಾರಿಗೆ ಗಮನಕ್ಕೆ ಬರಲ್ವಾ?
ಹ್ಮ್ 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 ಹ್ಮ್
ನೀವು ಲೋನ್ ಕಟ್ಟು ಬಾಕಿ ಮಾಡಿದ್ಮೇಲೆ ನಿಮ್ಗೆ ಯಾವ ಸರ್ ಗಮನ ಬರ್ತದೆ, ಅವ್ರು ಬನ್ನಿ ಆವಾಗ ನಾ ಉತ್ತರ ಕೊಡ್ತೀನಿ ಅಂದೆ ಅವ್ರಿಗೆ.
ಹ್ಮ್ ಹ್ಮ್
ಹಾಂ ಅದೇ ಇವತ್ತೀಗ ಅವರು ಹೇಳ್ಕೊಂಡು ಅದು ಹಂಗೆ ಹಿಂಗೆ ಅಂದ್ಕೊಂಡು ಅಂತ ನಾ ಹೇಳಿದೆ, ಓಪನ್ ಆಗಿ ಹೇಳಿದೆ ಅವ್ರಿಗೆ, ತುಂಬುದಿಲ್ಲ ಹೇಳಿ.
ಹ್ಮ್
ಇವತ್ತು ಹೋಗಿದ್ದಾರೆ ಅವರು.
ಓಕೆ, ಯಾವುದು ಸಂಘ?
ಸಂಘ ಮಾಸಕ್ತಿ ಹೇಳಿ, ಅದು ಇಲ್ಲಿ ಅದು ನಮ್ಮದು ಉತ್ತರ ಕನ್ನಡ ಜಿಲ್ಲೆ ಆಗ್ತದೆ, ಅದು ಚಂದಾವರ ಹೇಳಿ, ಹೊನ್ನಾವರ ತಾಲೂಕು.
ಮಹಾಶಕ್ತಿ
ಹಾಂ ಸಂಘ ಹೇಳಿ,
ಮಹಾಶಕ್ತಿ ಸಂಘದ ಸಂಘನ
ಹಾಂ ಅಂದರೆ dharmasthala sangha.
Dharmasthala ಸಂಘದಲ್ಲಿ ಇದೊಂದು ಹೆಸರು ಅದಕ್ಕೆ ನಿಮ್ಮ ಸಂಘಕ್ಕೆ. ಹಾಂ
ಹಾಂ ಹಾಂ ಮಾಸಕ್ತಿ ಹೇಳಿ ಹಾಕಿದ್ದಾರೆ. ನಾ ಅದೇ ಕೇಳಿದ್ದೇನೆ, ಇನ್ಶೂರೆನ್ಸು ನೀವು ಇದು ಪ್ರತಿಯೊಂದು ಎಲ್ ಐ ಸಿ ಪಾಲಿಸಿ ಮಾಡ್ರೆ ವರ್ಷ ನಾವು ತುಂಬಿದಾಗ ಅದು ರಿಸೀಟ್ ಕೊಡ್ತಾರಲ್ರಿ.
ಹ್ಞೂ ಕೊಡಬೇಕಲ್ವಾ?
ಹಾಂ ಇವ್ರು ರಿಸೀಟ್ ಇಲ್ಲ ಅಂತ, ರಿಸೀಟ್ ಗುಂಪಿನಲ್ಲಿ ನಾವು ತಾಲೂಕು ಒಂದು ತಾಲೂಕು ಸೇರಿಸಿ ಒಟ್ಟು ಇನ್ಶೂರೆನ್ಸ್ ತುಂಬ್ತೇವೆ ಅಂತ ಅದೇ ಹೇಳಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ನೀವು ತಾಲೂಕು ಇನ್ಶೂರೆನ್ಸ್ ತುಂಬಿದಾಗ ನಮ್ಮದು ಇಲ್ಲಿ ಏನಾರು ಆದಾಗ ಒಂದು ತಾಲೂಕಲ್ಲಿ ಯಾರೋ ಒಂದು ನಾಲ್ಕು ಜನ ಇನ್ಶೂರೆನ್ಸ್ ತುಂಬಲಿ ಆದಾಗ ನಾಳೆ ನಿಮ್ಗೆ ಸಿಕ್ಕುದಿಲ್ಲ, ಇದೇ ಮಾತು ಹೇಳ್ತಾರೆ ಇವರು.
ಹ್ಞೂ ಹ್ಞೂ ಹ್ಞೂ
ಹೇಳ್ಬೋದಲ್ರಿ ನಾಳೆ.
ಹೌದು ಹೌದು.
ಹಾಂ ಅದೇ ಈಗ ನಾನು ಒಂದು ಎರಡು ತಿಂಗಳ ಪೆಂಡಿಂಗ್ ಮಾಡಿ ಇಡ್ತೀನಿ ಅವ್ರದ್ದು.
ಪೆಂಡಿಂಗ್ ಎಲ್ಲ ನೀವು ಕಟ್ಟಕ್ಕೆ ಹೋಗ್ಬಿಡಿ.
ಹಾಂ
ನಿಮ್ದೇನಿದೆ ಅದು ಕ್ಲಿಯರ್ ಮಾಡ್ಕೊಂಡು ಮತ್ತೆ ಕಟ್ಟಿ.
ಅದೇ ಅದೇ ನಾ ಹಾಗೆ ಹೇಳಿದ್ದೇನೆ.
ಅಷ್ಟೇ, ಕಟ್ಬೇಡಿ.
ನೀ ಹಾಂ ಹಾಂ ಹೌದೌದು, ಅವರು ಅವರಿಂದ ನಮಗೆ ನಾ ಹೇಳಿದೆ ಇಷ್ಟು ವರ್ಷ ನೀವು ಮಾಡಿದಾಗ ನಾವು ಅದೇ ಹೇಳಿದೆ, ನಾವು ದೇವ್ರ ಬಗ್ಗೆ ನಾನು ನಂಬ್ತೀನಿ, ನೀವು ನಂಬ್ತೀರಿ, ಎಲ್ಲರೂ ನಂಬ್ತೀರಿ, ದುಡ್ಡಿಗೂ ವ್ಯತ್ಯ ಅದೇ ನಾ ಅದೇ ಹೇಳಿದೆ.
ನಿಮಗೆ ನೀವು ಮೋಸ ಮಾಡಿಲ್ಲ, ಅವ್ರು ನಿಮಗೆ ಮೋಸ ಮಾಡಿದ್ದಾರೆ ಅಲ್ವಾ? ಹಾಂ. ಹ್ಞೂ. ದೇವ್ರಿಗೂ ಬಡ್ಡಿ ದುಡ್ಡು ಬಡ್ಡಿ ದುಡ್ಡಿಗೂ ದೇವ್ರಿಗೂ ಸಂಬಂಧ ಇಲ್ಲ, ಬಿಟ್ಬಿಡಿ.
ಅದು ಮೇಡಮ್ ಏನಂದರು ಫಸ್ಟೇ,
ಅವರು ಹಲ್ಕಟ್ ಲೋಫರ್ಸ್ಗಳು ದೇವ್ರುಗಳ ಹೆಸರು ಇಟ್ಕೊಂಡು ಮೋಸ ಮಾಡ್ತಿದ್ದಾರೆ, ಬಿಟ್ಬಿಡಿ. ದೇವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ.
ಅದೇ ಅದೇ ಅಲ್ಲ ಇಲ್ಲಿ ನಾವೊಂದು ಹೇಳ್ತೀನಿ ಸರ್, ನಮ್ಮ ಕೈಲಿ ದಾದಾಗಿರಿ ನಡೆಯೋದಿಲ್ಲ ಅವ್ರದ್ದು ಇಲ್ಲಿ.
ಹಾಂ. ಹ್ಞೂ, ಅಲ್ಲ, ನೀವು ನಡೆಯಲ್ಲ, ಇನ್ಮೇಲೆ ನಡೆಯಲ್ಲ ಅವೆಲ್ಲ.
ಹಾಂ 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 ಅದೇ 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 ನಮ್ಮ ಅಡ್ಡಿಲ್ಲ ಅಡ್ಡಿಲ್ಲ.
ನಾವಿದ್ದೀವಿ ನಿಮ್ಮ ಸಪೋರ್ಟ್ಗೆ. ಹಾಂ.
ಮತ್ತು ದಾದಾಗಿರಿ ನಮ್ಗೆ ನಡೆಯೋದಿಲ್ಲ. ಯಾಕೆ ನಾನಂದರೆ ಅವ್ರು ಮತ್ತೆ ಪ್ರತಿಯೊಂದು ಮಹಿಳೆಯರಿಗೆ ಹೇಳಿದ್ದೇನೆ, ಸಂಘದವ್ರಿಗೆ, ನೋಡು ಅಕ್ಕ, ನೀನು ನಾವೆಲ್ಲ ಊರಲ್ಲಿರುವವರು, ನಮ್ಮ ಅಕ್ಕ ನೀವು ನೋಡ್ಬೇಕು, ನಿಮ್ಮ ಅಕ್ಕ ನಾವು ನೋಡ್ಬೇಕು.
ಹಾಂ. ಹ್ಞೂ. ಹ್ಞೂ.
ನಾಳೆ ನಮ್ಮ ಮನೇಲಿ ಬಂದು ಕುಂತ್ರೆ ನಾಳೆ ಬೇರೆ ಥರ ಆಗ್ತದೆ ನಿಮಗೆ.
ಹ್ಞೂ. ಹ್ಞೂ.
ಮನೆಗೆ ಬಂದರೆ ನಿಮ್ಮ ನಮ್ಮಿಂದ ಅನ್ಯಾಯ ಆದ್ರೆ ನೀವು ಹೇಳಿ, ನಿಮ್ಮಿಂದ ಅನ್ಯಾಯಕ್ಕಾಗಿ ನಾನು ಸ್ಟಾಪ್ ಮಾಡಿಟ್ಟಿದ್ದೇನೆ ಸಂಘ ಅಷ್ಟೇ.
ಹ್ಞೂ. ನಿಮ್ಮ ಊರವರು ಹಣಕ್ಕೋಸ್ಕರ ತಮ್ಮನ್ನೇ ತಾವು ಮಾರ್ಕೊಳ್ಳಿಲ್ಲ ಅಂದರೆ ನಿಮ್ಮ ಹತ್ರ ಚೆನ್ನಾಗಿರ್ತಾರೆ. ಇಲ್ಲ, ನೀನು ಹೆಂಗಾರ ನೀನು ಹೆಂಗಾರ ಹಾಳಾಗೋಗು, ನಂಗೆ ಸಾಲ ಬೇಕು, ನೀನು ಕಟ್ಟಯ್ಯ ಅಂತ ನಿಮ್ಮೂರವರೇ ಬಂದ್ರು ನಿಮ್ಮೂರವ್ರ ಮೇಲೆ ಕೂಡ ಕೇಸ್ ಹಾಕಿ ಕಂಪ್ಲೇಂಟ್ ಮಾಡಿ.
ಅದೇ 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 ಅಲ್ಲ ಅಲ್ಲ ಬರುವುದಿಲ್ಲ ಅವರು. ನಾ ಹೇಳಿಬಿಟ್ಟಿನಿ ಲೇಡೀಸ್, ನಿಮ್ಗೆ ನಿಮ್ಗೆ ಅಷ್ಟು ನಿಮ್ಗೆ ಬೇಕಾ, ನಿಮ್ಮದು ಮೇಡಮ್ ಮತ್ತು ಸರ್ ನೀವು ಹೊತ್ಕೊಯ್ತೀರ, ನಮ್ಮ ಅಮೌಂಟು ಸೇರಿಸಿ ನೀವು ಕಟ್ಕೊಂಡು ನೀವು ಏನು ಹೇಳಿ ಮಾಡ್ಕೊಳ್ಳಿ ಅಂದೆ.
ಅಂದರೆ ಅಷ್ಟೇ ಮಾಡ್ಕೊಳ್ಳಿ.
ಹಾಂ ಹಾಂ ನನ್ನ
ಇಲ್ಲ, ನಿಮ್ದು ಇನ್ಶೂರೆನ್ಸ್ ಏನಿದೆ, ಈಗ ಇನ್ಶೂರೆನ್ಸ್ ನೀವು ಕಟ್ಟಿದ್ಮೇಲೆ ಇನ್ಶೂರೆನ್ಸ್ ಕ್ಲೈಮ್ ಆಗಬೇಕಲ್ವ? ಅದು ಎಷ್ಟು ಲಕ್ಷ ಜನಕ್ಕೆ ಇದೇ ಥರ ಆಗಿದೆ?
ಹೌದು ಹೌದು ಹೌದು. ಅವರು ಈಗ ನಮ್ಮದು ಐದು ಸಾವಿರ ವರ್ಷ ವರ್ಷ ಕಟ್ಕೊಡ್ತಾರೆ ತಾಯಿಯವ್ರದ್ದು, ಅದರಲ್ಲಿ ಹದಿನೈದು ವರ್ಷನೇ ಆಗ್ಬೇಕು ಅಂದವ.
ಹ್ಞೂ.
ನಾ ಹೇಳಿದೆ ಹದಿನೈದು ವರ್ಷ ಎಲ್ಲ ಆಗ್ತದೆ, ಹದಿನೈದು ವರ್ಷ ಅಂದರೆ ನಾಳೆ ನಾವು ಈಗ ನಮ್ಗೆ ಬಡ್ಡಿ ಹೆಚ್ಚಾಯ್ತು.
ಅದು ರೈಟಿಂಗಲ್ಲಿ ಕೊಡಕ್ಕೆ ಹೇಳಿ ಅವ್ರಿಗೆ. ಹದಿನೈದು ವರ್ಷ.
ಅದೇ ಅದೇ ನಾ ಹೇಳಿದೆ, ನಾ ಇದು ನಿಮ್ಮ ನನ್ನ ವರ್ಷ ವರ್ಷ ರಿಸೀಟ್ ಕೊಡಿ ಅಂದೆ.
ಹಾಂ. ಹ್ಞೂ.
ಹಾಂ, ಅದು ರಿಸೀಟ್ ಗ್ರೂಪ್ ಅಂತ ನಾ ಹೇಳಿದೆ. ಗ್ರೂಪಲ್ಲಿ ಈಗ ಒಬ್ಬ ಇನ್ಸೂರೆನ್ಸ್ ಕಟ್ಟು ಬಾಕಿ ಮಾಡ್ರೆ ನಾಳೆಗೆ ಸತ್ರೆ ಯಾರಿಗೂ ಸಿಕ್ಕದೆ ಹೋಗ್ತಿದೆ ಅಲ್ರಿ.
ಹ್ಞೂ. ಹ್ಞೂ. ಗ್ರೂಪ್ ಇನ್ಶೂರೆನ್ಸ್ ಬರಲ್ವಲ್ಲ ಇದಕ್ಕೆ?
ಅದೇ ಅದೇ ಗ್ರೂಪ್ ಅಂತ ಹೀಗೆ ಅದೇ ನಾ ಹೇಳೋದು, ನಾ ಹೇಳಿದೆ ಗ್ರೂಪ್.
ಇಲ್ಲ, ಏನಾದರೂ ಆಗಲಿ, ಯಾವ ಇನ್ಶೂರೆನ್ಸೋ ಗೊತ್ತಿಲ್ಲ, ನಮಗೆ ರೈಟಿಂಗಲ್ಲಿ ಕೊಡು.
ಹಾಂ
ನೀನು ಏನೇ ಮಾಡಿದ್ರು ರೈಟಿಂಗಲ್ಲಿ ಕೊಡು. ದುಡ್ಡು ಇಸ್ಕೊಂಡ್ಮೇಲೆ ಒಂದೊಂದು ರೂಪಾಯಿಗೂ ನೀವು ರೈಟಿಂಗಲ್ಲಿ ಕೊಡಬೇಕು ಅಷ್ಟೇ, ಬಾಯಿ ಮಾತಲ್ಲಿ ಆಗಲ್ಲ.
ಅದೇ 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 ನಾ ಹೇಳಿದ್ದೇನೆ. ಅದೇ ಹಾಂ ಹಾಂ ನಾ ಅದೇ ಅದೇ ಓಪನ್ ಆಗಿ ಹೇಳಿದ್ದೇನೆ ಅವನಿಗೆ ಸರ್ಗೆ, ಅವರು ಅದೇ ಬಂದ ಸರ್ಗೆ ನಾ ಹೇಳಿದೆ, ನಮ್ಮಿಂದ ನಿಮ್ಗೆ ಅನ್ಯಾಯ ಅಲ್ಲಲ್ಲ, ನಿಮ್ಮಿಂದ ಅನ್ಯಾಯಕ್ಕಾಗಿ ನಾವು ಬಂದ್ ಮಾಡಿದ್ದೇವೆ.
ಹ್ಞೂ. ಹ್ಞೂ.
ಅದು ನೀವು ಬೇಕಾದ್ರೆ ಅದು ಏನು ನಾಲ್ಕು ವಾರ ಟೈಮಿಂಗ್ ಕೊಟ್ಟಿದ್ದೇನೆ ನಾನು, ವಾರ ಬನ್ನಿ ಹೇಳಿ ನಾಲ್ಕು ವಾರ ಮತ್ತೆ ಕಟ್ಟಿದೆ ನಾ ದುಡ್ಡು.
ಹ್ಞೂ. ಹ್ಞೂ.
ಆದರೂ ಒಂದು ಅಲ್ಲಿ ಎಲ್ಲೋ ನಮ್ಮ ಚಿಕ್ಕಮ್ಮಂದು ಯಾರ್ದೋ ಒಂದು ಕಟ್ಟಬಾಕಿ ಆಯ್ತಂತೆ, ಅವ್ರ ಮನೆಗೆ ಹೋಗಾರೆ, ಅವ್ರ ಮನೆಯಿಂದ ಒಂದು ನಮ್ಮದು ಒಂದು ಹತ್ತು ಹೆಜ್ಜೆ ಬಂದರೆ ನಮ್ಮ ಮನೆಗೆ ಬರ್ ಬರ್ಬೋದು, ನಮ್ಮ ಮನೆಗೆ ಬರಲಿಲ್ಲ ಅವರು.
ಹ್ಞೂ. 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 ಹ್ಞೂ.
ಅದೇ ಅದೇ ನೀವು ಬಡವರು ಸಿಕ್ಕುವಂಥದ್ದು ಯಾವುದೂ ಕೊಡೋದಿಲ್ಲ, ಬಡವರಿಂದ ಲೂಟಿ ಮಾಡೋದು ನೀವು ತಗೊಳ್ತೀರಲ್ರಿ ಅಂದೆ.
ಹ್ಞೂ. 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 ಹ್ಞೂ.
ಅದು ನಿಮ್ಗೆ ಎಷ್ಟು ದೂರ ಇತ್ತು, ನೀವು ಕಟ್ಟಬಾಕಿ ಮನೆಗೆ ಹೋಗಿ ನಿಮ್ಗೆ ನೆನಪಾಗುತ್ತೆ, ನಮ್ಮ ಮನೆಗೆ ಇಲ್ಲಿ ಎಂಟು ತಿಂಗಳಾದರೂ ಇನ್ಶೂರೆನ್ಸ್ ಸಿಕ್ಕಿಲ್ಲ ಹೇಳಿ ನಮ್ಮ ಮನೆಗೆ ಬಂದು ಹೇಳ್ಬೋದಾಯ್ತು, ನೀವು ಯಾಕೆ ಬರಲಿಲ್ಲ ನೀವು ಕೇಳಿದೆ ಸರ್ಗೆ.
ಹ್ಞೂ. ಹ್ಞೂ.
ಆಗ ಮಾತೇ ಇಲ್ಲ ಒಂದು.
ಹ್ಞೂ.
ಅದೇ ಅದೇ ಅದಕ್ಕಾಗಿ ಈಗ ನಾನು ಸ್ಟಾಪ್ ಮಾಡೇ ಬಿಡ್ತೀನಿ ಈಗಿನ ಸಲ. ಈಗ
ಮಾಡ್ಬಿಡಿ, ಕಟ್ಟಕ್ಕೆ ಹೋಗ್ಬೇಡಿ. ಯಾಕಂದರೆ ಇದುವರೆಗೆ ನೀವು ಆಲ್ಮೋಸ್ಟ್ ಸುಮಾರು ಕಟ್ಬಿಟ್ಟಿದ್ರೆ ಯಜಮಾನ್ರೆ. ನೀವು ನೀವು ಲೆಕ್ಕ ಹಾಕೊಳಕ್ಕೆ ಹೋದರೆ, ಅಲ್ಲ, ನೀವು ಲೆಕ್ಕ ಹಾಕೊಂಡ್ರೆ ಎಷ್ಟೋ ಕಟ್ಬಿಟ್ಟಿದ್ದೀರಾ ಈಗ ಆಲ್ರೆಡಿ.
ಒಂದು ಲಕ್ಷ ಕಟ್ಟಿದ್ದೇನೆ. ಹ್ಞೂ ಹೌದು ಹೌದು ಹೌದು.
ನಿಮ್ಗೆ ಲೆಕ್ಕ ಕೊಡಲ್ಲ ಕಟ್ಟೋ.
ನಾನು ಅದೇ ಅದೇ ಬಡ್ಡಿನೂ ಬಡ್ಡಿನೂ ಲೆಕ್ಕ ಕೊಡಿ ಅಂದೆ ಅವ್ರಿಗೆ.
ಹ್ಞೂ.
ನಾನು ಟೋಟಲಿ ನಮ್ಮ ಮುಂದೆ ಎರಡು ಲಕ್ಷ ತೆಗೆದ್ದು, ಎರಡು ಲಕ್ಷದಲ್ಲಿ ಒಂದು ಲಕ್ಷದ ಮೂವತ್ತು ನಲ್ವತ್ನಾಲ್ಕು ಸಾವಿರ ಏನೋ ಕಟ್ಟಿದ್ದೇನೆ, ಅದರಲ್ಲಿ ತೊಂಬತ್ತು ಸಾವಿರ ಅಸಲು ಹೋಗಿದೆ, ನಲ್ವತ್ನಾಲ್ಕು ಸಾವಿರ ಬಡ್ಡಿ ಹೋಗಿದೆ.
ಹ್ಞೂ. ಹ್ಮ್.
ನಾ ಅದೇ ಎರಡು ವರ್ಷದಲ್ಲಿ ನೀವು ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಅಂತರು, ಬಾಯರು ಹತ್ತು ಅಂತರು, ಏಳೋರು ಅಂತರು, ನಿಮ್ದು ಯಾರು ನಂಬೇಕು?
ಹ್ಮ್.
ಈಗ ಹದಿನಾಲ್ಕು ಪರ್ಸೆಂಟ್ ಆದರೆ ಎರಡು ವರ್ಷಕ್ಕೆ ಎಷ್ಟಾಯ್ತು ನೀವು ಲೆಕ್ಕ ಮಾಡಿಕೊಡಿ ಬಡ್ಡಿ ನನಗೆ ಅಂದೆ.
ಹ್ಮ್. ಹ್ಮ್ ಹ್ಮ್
ಸ್ಲಿಪ್ ಸ್ಲಿಪ್ ತರ್ಬೇಕು ಅಂದೆ. ಸ್ಲಿಪ್ ನೀವೇನು ಬೆಲ್ಲ ಹಾಕಿ ನೆಕ್ಕು ಕೇಳಿದೆ ಆ ಸ್ಲಿಪ್ ನನಗೆ ಟೋಟಲಿ ತಿಂಗಳ ಲೆಕ್ಕ ಕೊಡಿ, ತಿಂಗಳು ನಂದು ಅಸಲು ಎಷ್ಟು ಹೋಯ್ತು, ತಿಂಗಳ ಬಡ್ಡಿ ಎಷ್ಟು ಹೋಯ್ತು.
ಹ್ಮ್ ಹ್ಮ್ ಹ್ಮ್
ಹಾಂ, ಅದೀಗ ನಿಮ್ಗೆ ಆ ರಿಸೀಟ್ ಬರ್ಬೇಕು. ಆ ರಿಸೀಟ್ ಆದರೆ ನೀವು ಬೆಲ್ಲ ಹಾಕಿ ನೆಕ್ಕು ಕಡಿಲಿ ನಿಮ್ದು ರಿಸೀಟು ಕೊಟ್ಟದ ಮೇಲೆ ನಂಗೆ ಎಲ್ಲ ಟೋಟಲಿ ಕೊಟ್ಟ ಮೇಲೆ ನಿಮ್ದು ಸೆಟ್ಲ್ಮೆಂಟ್ ಇದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ನಾವು ಒಂದು ರೂಪಾಯಿನೂ ಮಾಡೋದಿಲ್ಲ.
ಹ್ಮ್ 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 ಮಾಡೋದಿಲ್ಲ.
ಇನ್ಶೂರೆನ್ಸ್ ಎಲ್ಲ ಕ್ಲೀ ಹಾಂ, ನಂದು ತಾಯರ್ದು ಈಗ ಐದು ಸಾವಿರ ಆರು ಸಾವಿರ ಏನೋ ಉಳಿತಾಯ, ಇನ್ಶೂರೆನ್ಸು ಐದು ವರ್ಷ ಇಪ್ಪತ್ತೈದು ಸಾವಿರ ಮೂವತ್ತೈದು ಸಾವಿರ ಸೆಟ್ಲ್ಮೆಂಟ್ ಮಾಡ್ಬೇಕು ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಅದ್ರ ನಂತರ ಎಷ್ಟು ನಿಮ್ದು ಅಮೌಂಟ್ ಉಳಿದೆ ಅದಷ್ಟು ಬಡ್ಡಿ ಕಟ್ಟೋದಿಲ್ಲ, ಅಷ್ಟೇ ಅಷ್ಟೇ ಕೊಟ್ಬಿಡ್ತೀನಿ, ಮುಗಿಸ್ತೀನಿ ಅಷ್ಟೇ.
ಹ್ಮ್ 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 ಸರಿ ಸರಿ ಇದೆ, ನೀವು ಕೇಳಿ ಸರಿ ಇದೆಯಲ್ಲ.
ಹಾಂ, ಅದೇ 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 ಹೇಳಿದ್ದೇನೆ ನಾನು. ಅಷ್ಟು ನೀವು ಒಪ್ಪಿಗೆ ಬತ್ರ ಬನ್ನಿ, ಇಲ್ಲಾಂದರೆ ನಾ ಮತ್ತೆ ನೀವು ಡಿ ಎಸ್ ಬಿಗೆ ಹೇಳ್ಕೊಳ್ಳಿ, ಎಸ್ ಬಿ ಹೇಳಿ ನಮ್ಮ ಮನೆಗೆ ಕರ್ಕೊಂಡು ಬಂದಿಡಿ, ಆಮೇಲೆ ನಾನು ನೋಡ್ಕೊಂತಂದೆ.
ಹ್ಮ್ ಹ್ಮ್ ಅಷ್ಟೇ. ಹಂಗೇನಾದ್ರು ಮನೆ ಹತ್ರ ಬಂದರೆ ವಿಡಿಯೋಗಳು ಮಾಡ್ಕೊಳ್ಳಿ.
ಅದೇ ಅದೇ ಹಾಂ ಹಾಂ
ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಸ್ ಪಿಗೆ ಆ ವಿಡಿಯೋ ಕಳಿಸ್ಬಿಟ್ಟು ನಾನು ಮಾತಾಡ್ತೀನಿ.
ಹಾಂ
ಅಂದರೆ ನೀವು ಮೋಸ ಮಾಡಿದ್ರೆ ನಿಮ್ಮ ನಿಮ್ಮ ವಿರುದ್ಧ ನಾನು ಇರ್ತೀನಿ, ನಿಮಗೆ ಮೋಸ ಮಾಡಿದ್ರೆ ಅವ್ರ ವಿರುದ್ಧ ನಾನು ಇದ್ದೀನಿ.
ಅಡ್ಡಿಲ್ಲ ಅಡ್ಡಿಲ್ಲ. ಅದೇ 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 ನಾ ಅದೇ ಹೇಳಿದ್ದೇನೆ ಅವ್ರಿಗೆ, ನಮ್ಮಿಂದ ನಿಮಗೆ ಮೋಸ ಅಲ್ಲಲ್ಲ, ನಾವು ಸಿಕ್ಕುವಂಥ ಬಡವ್ರಿಗೆ ನೀವು ಫೆಸಿಲಿಟಿ ಕೊಡ್ತೇಳಿ ಮಾಡಿ ಇನ್ಶೂರೆನ್ಸ್ ಮಾಡಿ ಅದು ಮಾಡಿ ಸಾಲ ಕೊಡ್ತೇವೆ ನಾವು ಹೇಳಿದವರು, ಯಾಕೆ ನೀವು ಇನ್ಶೂರೆನ್ಸ್ ಕ್ಲೇಮ್ ಮಾಡಲಾದಾಗ ಯಾಕೆ ಮನೆಗೆ ಬರೋದಿಲ್ಲ?
ಹಾಂ
ಕಟ್ಟು ಬಾಕಿ ಅದರ ಮನೆಗೆ ಯಾಕೆ ಹೋಗ್ತೀರಿ ನೀವು?
ಹ್ಞೂ ಅಂದರೆ ಎಷ್ಟು ಲಕ್ಷ ಜನಕ್ಕೆ ಇದೇ ಥರ ಯಾವ ಯಾವುದು ಅದು ಇನ್ಶೂರೆನ್ಸ್ ಅದು?
ನಾ ಕೇಳ ಅದು ಇದು ನಿಮ್ಮ ಮೈಕ್ರೋ ಫೈನಾನ್ಸ್ ಇದೆ ಎಲ್ ಐ ಸಿ, ಅದು ಧಾರವಾಡ ಏನೋ ಬರ್ತದೆ ಅವ್ರದ್ದು.
ಮೈಕ್ರೋ ಬಜೆಟಾ?
ಹಾಂ, ಮೈಕ್ರೋ ಪ್ರ ಇದೆ.
ಆಗಲಿ, ಇಷ್ಟು ಲಕ್ಷ ಜನ ಕಟ್ಟಿಸ್ಕೊತಾ ಇದ್ದೀರಲ್ಲ, ಎಷ್ಟು ಮೋಸ ರೀ ಹಾಗಾದ್ರೆ.
ಅದೇ ಅದೇ ಅದು ಅಲ್ಲ, ಅದು ಏನಾಗಿದೆ ಸರ್, ಅದು ಈಗ ದೇವ್ರ ಹೆಸರು ಹೇಳತ್ರು ಇವರು, ದೇವ್ರ ಹೆಸರು ಹೇಳಿದಾಗ ಅದು ಜನಕ್ಕೆ ಯಾವುದು ಲೆಕ್ಕಾಚಾರ ಹಾಕೋದಿಲ್ಲ, ಗಮನ ಹಾಕೋದಿಲ್ಲ. ಏನೋ ಒಂದು ತೊಂದರೆ ಇರ್ತದೆ, ಹಾಂ, ಏನೋ ಒಂದು ತೊಂದರೆ ಇರ್ತದೆ, ಅದೇ ಈಗ ಹಾಕ್ತಿದ್ದಾರೆ.
ಇವಾಗ ಹಾಕ್ತಾರೆ, ಇವಾಗ ಹಾಕ್ತಾ ಇದ್ದಾರೆ. ದೇವ್ರಿಗೂ ಹ್ಮ್ ದೇವ್ರಿಗೂ ಬಡ್ಡಿ ವ್ಯವಹಾರಕ್ಕೂ ಸಂಬಂಧ ಇಲ್ಲ.
ಈಗ ಅದೇನಂದರೆ
ದೇವರು ಯಾವತ್ತೂ ಬಡ್ಡಿ ವ್ಯವಹಾರದಲ್ಲಿ ಜೀವನ ಮಾಡ್ತಾ ಇಲ್ಲ. ದೇವ್ರಿಗೆ ಬೇಕಾಗಿದ್ದು ಬಡ್ಡಿ ದುಡ್ಡಲ್ಲ, ಭಕ್ತಿ.
ಅದೇ ಅದೇ ಅದು ಹಾಂ, ಇನ್ನೊಂದು ಮಾತು ಹೇಳಿದ್ರಂತೆ ನಮ್ಮ ಚಿಕ್ಕಮ್ಮ ಹೇಳ್ತಿತ್ತು, ಅಲ್ಲಿ ಮನೆ ಬಂದಾಗ ಬಾಯರೇನೋ ಒಂದು ಮಾತು ಹೇಳಿದ್ರಂತೆ, ಎಲ್ಲೋ ಒಂದು ಬದಿಗೆ ಸಾಲ ತಗೊಂಡ್ರಂತೆ ಅವ್ರ ಅಮ್ಮ, ಅಲ್ಲಿ ಏನೋ ಹೋಗುವಾಗ ಮಗ ಇವ್ರು ಸಾಲ ಕಟ್ಬಾಕಿ ಮಾಡಿದ್ರಂತೆ ಧರ್ಮಸ್ಥಳದಲ್ಲಿ.
ಹ್ಮ್ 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 ಹ್ಮ್
ಕಟ್ಬಾಕಿ ಮಾಡಿದಾಗ ತುಂಬುಕೋಲ್ಲ ಐತಂತೆ, ಅವ್ರ ಮಗ ಎಲ್ಲೋ ಹೋಗ್ತಿದ್ದಾಗ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ನಂತೆ. ಆ ಮಾತಾಡ್ತರು.
ಹ್ಮ್ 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 ಹಂಗಾರೆ ಮೊನ್ನೆ ಹಾಂ ಹಂಗ್ ಹಂಗಾರೆ ಹ್ಮ್
ಹಾಂ, ನಾ ನಾ ಹೇಳಿದೆ ನಮ್ಮ ಚಿಕ್ಕಮ್ಮಂತಲ್ಲಿ, ನೀವು ಹೇಳಿ ನೀವು ಹೇಳಿ ಬಡ್ಡಿ ವಾರ ಬಡ್ಡಿ ತಕೊಂಡು ಲೂಟಿ ಹೊಡೆಯೋರು ಒಂದು ನಾಲ್ಕು ಜನ ಬಾಯರು ಎಲ್ಲೋ ಎಲ್ಲೋ ಹೋಗುವಾಗ ಸತ್ತ ಹೋದ್ರೆ ಹೇಳಿ ಹಾಗೆ ಹೇಳ್ಬೇಕಾಯ್ತಂದೆ.
ಹೌದೌದು. ಅಲ್ಲ, ಹಂಗೆ ಹೇಳವಾ, ಹಂಗೆ ಹಬ್ಬಿಸ್ಬಿಟ್ಟಣ ಬಿಡಿ, ಇನ್ನೇನು ಮಾಡ್ತೀರಿ?
ಹಾಂ,
ಸುಳ್ಳು ಸುಳ್ಳು ನೋಡಿ, ಇದೆಲ್ಲ ಸುಳ್ಳು ಸುಳ್ಳು ಹೇಳ್ಕೊಂಡು ಕಾಲ ಕಳೀತಿದ್ದಾರೆ.
ಅದೇ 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 ಅಷ್ಟೇ ಅಷ್ಟೇ.
ಆಮೇಲೆ ಕೆಲ ಹೆಂಗಸರುಗಳಿಗೆ ಜೀವನ ಆಯ್ತು, ದುಡ್ಡು ಜೀವನ. ನೀವು ಯಾರು ಸತ್ರು ಪರವಾಗಿಲ್ಲ, ನನ್ನ ಕಮಿಷನ್ ಸಿಗುತ್ತೆ ಅಂತ ಹೆಂಗಸರು ಕೆಲಸ ಮಾಡ್ತಿದ್ದಾರೆ. ನೀವೆಲ್ಲ ಹೆದರ್ಕೋಬೇಡಿ.
ಅದೇ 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 ಅದೇ
ಆಮೇಲೆ ಈಗೆಲ್ಲ ನಾವುಗಳು ಪ್ರಾಮಾಣಿಕವಾಗಿ ಸುದ್ದಿ ಮಾಡ್ತಿರೋದ್ರಿಂದ ಇವೆಲ್ಲ ಆಚೆ ಬರ್ತಾ ಇದೆ.
ಅದೇ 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 ನಾನು
ಈಗ ನೀವು ಪ್ರಶ್ನೆಗಳು ಮಾಡಿದ್ರೆ ನಿಮ್ಮ ನೋಡಿ ಇನ್ನೊಂದಷ್ಟು ಜನ ಪ್ರಶ್ನೆ ಮಾಡ್ತಾರೆ. ಅವಾಗ ಅವ್ರಿಗೆ ಅವರೇ ಬದಲಾವಣೆ.
ಅದೇ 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 ಅದೇ
ಯಾವ ಸರ್ಕಾರ ನಿಮ್ಮ ಸಹಾಯಕ್ಕೆ ಬರಲ್ಲ, ನಿಮಗ್ ನೀವೇ ನಿಂತ್ಕೋಬೇಕು.
ಅದೇ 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 ನಾನು ಹೇಳಿದ್ದೇನೆ. ನಮ್ಮ ಹಾಂ ನಮ್ಮ ಚಿಕ್ಕಮ್ಮಗೆ ಹೇಳಿದೆ, ಬಯರ್ ಆ ಮಾತು ಹೇಳಿದಾಗ ಹೀಗೆ ದೇವ್ರು ನನ್ನ ತಕೊಂಡ್ರೆ ತಕ್ಕಂತ ದೇವ್ರ ಕೈಲಿ ನೀವು ಬೇಡ್ಕೊಳ್ಳಿ, ನನ್ನ ಲೋನ್ ತುಂಬ ಹೋಗ್ಲಿ ಹೇಳಿ, ನನ್ನ ಮ್ಯಾನ್ ತಕೊಂಡ್ರೆ ತಕೊಳ್ಳಿ ಹೇಳಿ ಆ ಮಾತು ಹೇಳಿ ನೀವು ಅಂದೆ
ಹ್ಮ್ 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 ಅಷ್ಟೇನೆ.
ಅಷ್ಟೇ. ಹಾಂ, ಮತ್ತೇನು ಅದೇ ಹೇಳೋದು.
ಇಲ್ಲ ಅಂದ್ರೆ ಮಂಜುನಾಥ ಸ್ವಾಮಿ ಬಡ್ಡಿ ವ್ಯವಹಾರ ಮಾಡ್ತಿದ್ದಾನ ಅಂತ ನನ್ಗೆ ಅದು ಈಗ ಅನಿಸ್ತಾ ಇದೆ, ತಮಾಷೆ ಅನ್ಸುತ್ತಪ್ಪ ಇದು.
ಹಾಂ ಹಾಂ ಅದೇ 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 ಇವ್ರು ಆಗಲ್ಲ, ಇವ್ ಇವ್ರ ದುಡ್ಡು
ಏನ್ ಸರ್ ಇವರು, ಥೂ ಅಸಹ್ಯ, ಇಷ್ಟು ಮಟ್ಟಕ್ಕೆ ಕೀಳ ವೀರೇಂದ್ರ ಹೆಗ್ಗಡೆ ಅವ್ರು ಇಷ್ಟು ಕೀಳು ಮಟ್ಟಕ್ಕೆ ಇಳ್ಬೇಕಾ? ಇಷ್ಟೊಂದು ಕೀಳು ಮಟ್ಟಕ್ಕೆ?
ಅಲ್ಲಲ್ಲ, ಈಗ ನಾವು ಅದೇ ಹೇಳ್ಬೋದಲ್ರಿ, ಬಡ್ಡಿ ಮಾನವನೇ ಹೇಳ್ಬೋದು, ಈಗ ದೇವ ಮಾನವ ಹೇಳೋಕ್ಕಾಗೋದಿಲ್ಲ.
ಅದೇ ಬಡ್ಡಿ ಮಾನವನೇ.
ಅದೇ ಅದೇ ನಾ ಹೇಳೋದು ಈಗ ದೇವ್ ಅದು
ನನಗೆ ಅವ್ರ ಮೇಲೆ ದ್ವೇಷ ಇಲ್ಲ. ನಾನು ನಿಮ್ಮಂಥವ್ರು ಅನೇಕರ ಫೋನ್ ರಿಸೀವ್ ಮಾಡಿದಾಗ್ಲೂ ನನಗೆ ಅನ್ಯಾಯದ ಬಗ್ಗೆನೇ ಮಾತಾಡ್ತಾರೆ.
ಹೌದೌದು
ನ್ಯಾಯವಂತವ್ರು ಯಾವ್ದು ಉಳಿತಾಯ ದುಡ್ಡೇನ್ರಿ ತಗೊಳ್ರಿ ನಿಮ್ಗೆ ಅಂತ ಯಾರು ಕೊಟ್ಟವ್ರಿಲ್ಲ.
ಅದೇ ಅದೇ ನಾನು ಅದೇ ಅದೇ ನಾನು ಹಾಂ ನಾನು ಅವ್ರಿಗೆ ಹೇಳಿದೆ, ಎಲ್ಲಿಂದ ಗಿಡ ಹಲ್ಸು ಕೂಡ ದುಡ್ಡು ಬರಲ್ಲ, ದಾರಿ ಮೇಲೆ ಬಿದ್ದಿದ್ದು ಹೆಕ್ಕ ಬಂದು ನಾವು ತುಂಬಲ್ಲ, ನಾವು ಕಷ್ಟಪಟ್ಟು ತುಂಬ್ತ್ರಿ, ಸಾಲ ಕೊಟ್ಟಿದ್ದೇವೆ ಅಂದೆ.
ಏ ಹ್ಮ್
ನಾ ಅದೇ ನೀವು ಸಾಲ ಕೊಟ್ಟರೆ ಯಾವುದೇ ಒಂದು ರಾಜಕಾರಣಿ ಹಂಗೆ ಬಿಟ್ಟಿ ಭಾಗ್ಯ ಕೊಟ್ಟದಲ್ಲ ಅಲ್ರಿ, ಅದಕ್ಕೆ ನೀವು ಸಾಲದ್ದು ಮೂರು ನಾಲ್ಕು ಪಟ್ಟು ಬಡ್ಡಿ ಮಾಡೇ ತಗೊಳ್ತೀರಲ್ರಿ ನೀವು ಅಂದೆ.
ಮಾಡ್ತಾ ಇದ್ರಲ್ಲ, ಇನ್ಶೂರೆನ್ಸ್ ಯಾಕೆ ಮಾಡಿಸ್ಕೋತೀರಾ ನೀವು?
ಹಾಂ ಹಾಂ
ಶ್ಯೂರಿಟಿ ನಾವು ವೀರೇಂದ್ರ ಹೆಗ್ಗಡೆ ಶ್ಯೂರಿಟಿ ಕೊಟ್ಟ ಮೇಲೆ ಇನ್ಶೂರೆನ್ಸ್ ಯಾಕೆ ತಗೋತೀರಾ? ವೀರೇಂದ್ರ ಹೆಗ್ಗಡೆ ಶ್ಯೂರಿಟಿ ಕೊಟ್ಟ ಮೇಲೆ ಉಳಿತಾಯ ದುಡ್ಡಿಗೆ ಲೆಟ್ರಲ್ಲಿ ಯಾಕೆ ಕೊಡ್ರ?
ಅದೇ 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 ಅದೇ.
ನಾನು ಇಂಥ ಡೇಟ್ಗೆ ನಾನು ನಿಮ್ಮ ಉಳಿತಾಯ ದುಡ್ಡು ಇಷ್ಟು ಮುಗಿದ ಮೇಲೆ ಹಿಂಗೆ ಕೊಡ್ತೀನಿ, ಕಂಡೀಷನ್ ಹಿಂಗಿದೆ ಅಂತ.